ಕುರಿ ಯಾಕೆ ರೊಪ್ಪ ಮಾಡ್ಕೊಂತೀರ?
ಕುರಿಗೆ ಯಾಕೆ ರಪ್ಪ ಮಾಡ್ಕೊಂತೀವಿ ಅಂದರೆ, ಕುರಿ ಅಟ್ಟೆ
ಕಾಲು ಹೋಗಿ ನಾವು
ಅಲ್ಲಿ ಮಾಮೂಲಾಗಿ ಮಾರ್ನಾಮಿ ಹಬ್ಬ ಬಂದರೆ ಕಟ್ಟೆ ಕಟ್ಟಿ ಹಾಲು ಇದು ನಮ್ಮ ಕೃಷ್ಣ ಮಾಮೂಲು ಕೃಷ್ಣ ಹಬ್ಬ ಅಂತಂದೇಳಿ. ಇವಾಗ ನಾವು ಮಾಡ್ತಾ ಇರೋದು ಕೃಷ್ಣಾಷ್ಟಮಿ ಅಂತಂದು ಮಾಡ್ತಾರಲ್ಲ, ಅದನ್ನೇ ನಾವು ಆಲಯ ಹಬ್ಬ ಅಂತ ಹೇಳ್ತಾರೆ. ಅವರು ಪೂರ್ವದವರ ಬಗ್ಗೆ ಕೃಷ್ಣಾಷ್ಟಮಿ, ನಾವಿವಾಗ ಮಾರ್ನಾಮಿ ಹಬ್ಬ ಅಂತ ನಮ್ಮ ಗೊಲ್ಲರು ಮಾರ್ನಾಮಿ ಹಬ್ಬ ಅಂತ ಇಟ್ಕೊಂಡು ನಾವು ಮಾರ್ನಾಮಿ ಹಬ್ಬ
ಇವಾಗ ಅದಕ್ಕೆ ನೀವು ಕುರಿ ರೊಪ್ಪನ ಹೊರಗಡೆ ಹಾಕೋದು.
ಹೊರಗಡೆ
ಆ ಕುರಿ ನಿಮ್ಗೇನು ದೇವರಿದ್ದಂಗೆ ಕುರಿ.
ದೇವರಿದ್ದೆ.
ಇವಾಗ ನಿಮ್ ಕುರಿಗೂ ಯರ್ಗುಂಟಪ್ಪಗೂ ಏನು ಸಂಬಂಧ?
ಕುರಿಗೂ ಎರಡು ಗುಂಟ ಅಂತಂದ್ರೆ ಆತ ಅವತ್ತಿಗೆ ಕಾದ
ಇವಾಗ 100 ಬೇಟ ಕಟ್ಟಿ ಸ್ವಾಮಿ ನಿಮ್ಮ ನೆಲದಾಗ.
100 ಬೇಟೆ.
ಅಲ್ಲ, ಕುರಿಗೂ ಯರ್ಗುಂಟಪ್ಪನಿಗೆ ಏನ್ ದೇವ್ರಿಗೂ ಏನ್ ಸಂಬಂಧ?
ಈಗ ಕುರಿಗೂ
ಕೃಷ್ಣ
ಈಗ ಆತ ಕುರಿ ಕಾದಿದ್ದಾನೆ, ದನ ಕಾದಿದ್ದಾನೆ, ಹಸು ಕುರಿ ಇವೆಲ್ಲನ ಆಕಳು ಇವೆಲ್ಲ ಕಾದ್ಕೊಂಡು ಅವೆಲ್ಲ ಸಂರಕ್ಷಣೆ ಮಾಡ್ಕೊಂಡು ಅವೇ ಅವಕ್ಕೆ ಇದು ಮಾಡೋದು.
12 ವರ್ಷ ಮಳೆ ಹೋಗಿದ್ರು ಕೂಡ ಕಾವಲು ಹೊಡ್ಕೊಂಡೋಗಿ ಆತ ಸತ್ಯಾತ್ಮ, ಅಂತ ಸತ್ಯಾತ್ಮ ಆಗಿ ಆ ಕಾವಲಲ್ಲಿ ಹೋದಾಗ ಅವನು ಮಳೆ ತರಿಸ್ಕೊಂಡು
ಆತ ಕಾಪಾಡ್ಕೊಂಡ ಸರ್. ಇವಾಗ ನಾವು ದೇವರು ನಮ್ಮ ಯರಗುಂಟಪ್ಪ.
ಯಾರು? ಯರ್ಗುಂಟಪ್ಪ.
ಈಗ ನಾವು ಇವಾಗ ಮಕ್ಕಳು ಸಾಕ್ಯಂತೀವಲ್ಲ, ಆ ಥರನ ದನ ಹಸು
ಗೂಡ್ದಲ್ಲ ಎಲ್ಲ ಗೂಡು.
ಕರು ದನ
ಇಲ್ಲಿ
ಅವನ್ನೆಲ್ಲ ಅದು ಗೂಡು ಅಂತ.
ಅಲ್ಲಿ ಹಾಕಿ ಅಲ್ಲಿ ಏನ್ ಮಾಡ್ತೀರಾ?
ಅಲ್ಲಿ ಪೂಜೆ ಮಾಡ್ತೀವಿ, ಕಟ್ಟಿ ಹಾಕ್ತೀವಿ.
ಕುರಿ ಹೊಡ್ಕೊಂಡ್ಬಂದು ತಿರುಗಿಸ್ತೀವಿ.
ಈಗಲೂ ಒಂದೊಂದು
ಅದು ನಮ್ಮ ಯಾವುದು ಕುಲಕ್ಕೆ ಬಂದ್ರೆ ಅದು ಕೃಷ್ಣ ಸಂಸ್ಥೆ, ಕೃಷ್ಣ. ಇದು ನಮ್ಮ ಕೆಲವು ಆ ದೇವರು ದನ, ನಾವು ಈ ದನ ಕುರಿ ಇದನ್ನ ನಾವೆಲ್ಲ ಇನ್ಯಾರ ಪೂಜೆ ಮಾಡಕೂಡ್ದು. ಇವು ನೆಡ ಮಧ್ಯೆ ಇಟ್ಕೊಂಡು ಅದು ಮನುಷ್ಯ ನಮ್ಮಂತಾನೆ, ಆತ ದೇವರು
ನಮ್ಮ ಮಾಡಿ ಹಾವಿನ ಗೂಡೆಲ್ಲ
ಆದಿದ್ದ ಬಂದ್ರೆ ಆತ
ಮೂಲ ಪುರುಷ ಆತ.
ಸಂಸ್ಥೆ
ಎತ್ತಪ್ಪ.
ಎಂತಪ್ಪ
ಆಮೇಲೆ ಚಿತ್ರಲಿಂಗ
ಮುಸ್ರೆ ಅಂತ ತಗೊಂಡೋಗಿ ಅನ್ನ ಮೊಸರು ಮಜ್ಜಿಗೆ ಅದನ್ನ ಮುಸ್ರೆ ಮಾಡ್ಕೊಂಡು ಅದನ್ನ ಇಟ್ಕೊಂಡು ಹಾಕಿ ದಾರಿ ಮೂರು ಥರ ಒಯ್ತಾರೆ.
ಅದೊಂದು ಶಾಂತಿ ಅದಕ್ಕೆ
ದಿನ ಹಾಕ್ತಾರೆ,
ಪ್ರತಿ ದಿವಸನೂ
ಪ್ರತಿ ದಿವಸ.
ಪ್ರತಿ ದಿವಸ ಸಾಯಂಕಾಲ
ಸಾಯಂಕಾಲ.
ಕುರಿ
ಹಾಕ್ಲೇಬೇಕು. ಹಾಕೋದಕ್ಕೆ ಏನು ನಿರ್ಣಯ, ಜಾಗ ಎಲ್ಲ ನಿರ್ಣಯ ಮಾಡೋದು ಹೆಂಗೆ
ಇವಾಗ ಮನೆ ಜಾಗ ಕಟ್ತೀವಂತ, ಈ ಚೆನ್ನಾಗಿ ಕಟ್ಟಪ್ಪ, ಇಲ್ಲಿ ವಸ್ತಿ ಐತೆ, ಇದು ಈ ಥರ ಐತೆ ಅಂತಂದು ಹೇಳಿ ನನ್ನ ಬುದ್ಧಿವಂತ ಶಾಸ್ತ್ರಿಗಳು.
ಕುರಿ, 200 ಕುರಿ, ಒಂದು 50 ಕುರಿಗೆ, 50 ಕುರಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಕರೆಕ್ಟಾಗಿ ತಿರುಗಿಸ್ಕೊಂತಾರೆ.
ಏನಿತ್ತು ಅಂದ್ರೆ ಕುರಿ ಕಾಯೋರು ಮಂದೆ ಬಿಡ್ತಾ ಇದ್ರು. ಅಲ್ಲ, ನಿಜ ಹೌದಲ್ವಾ? ಹೌದಲ್ವಾ? ಅದೇನು ಮಂದೆ ಬಿಡೋದು ಹೇಳ್ರಿ.
ರಾತ್ರಿ 3 ರಾತ್ರಿ ಹೊಡ್ಕೊಂಡು
ಜಮೀನು ಮೇಯಿಸ್ಕೊಂಬರ್ತಾರಲ್ಲ ದನ ಕುರಿ ಎಲ್ಲನ ಕೊಡ್ಲೇಬೇಕು.
ಹೌದು. ಇವಾಗ ಈ ಮಂದೆನ ಬಿಡ್ತಾ ಇದ್ದಿದ್ದು
ಅವ್ರಿಗೆ ಜಮೀನುಗಳು ಇರಲಿಲ್ಲ, ಆಗ ಜಮೀನು ಇರಲಿಲ್ಲ.
ಒಟ್ಟಿಗೆ ಇದ್ರೆ ಒಂದು ರೋಗ ಬಂದ್ರೆ ಇನ್ನೊಂದಕ್ಕೂ ಹರಡ್ತಾ ಇತ್ತಲ್ಲ.
ಅವರೇನ್ ಮಾಡ್ತಾರೆ, ಇವ್ರ ಅವರು ಇವರು ಚೆನ್ನಾಗಿದ್ರೆ ಪರವಾಗಿಲ್ಲ, ಇಲ್ಲ ಅಂದ್ರೆ ಏನನ್ನ ಒಂಥರ ಕುರಿ ಕಾಯಿಲೆ ಬರೋ ಥರ ಗಿಡ ಸುಟ್ಟು ಬಿಡ್ತಾರೆ.
ಏನದು ಗಿಡ ಕುರಿ ಕಾಯಿಲೆ
ಗಿಡಗಳಿರ್ತವಲ್ಲ ಬೇರೆ ಥರ ಗಿಡ.
ಗಿಡ, ಕೆಲವು ಗಿಡ ಇರ್ತವೆ, ಅದು
ಕುರಿ ಮೇಲೆ ಅದು ಅಂದ್ಬಿಟ್ಟ, ಕುರಿ ಮೇಲೆ ಆಗಿಬಿಟ್ಟು ನನ್ನ ಕುರಿ ಚೆನ್ನಾಗಿದೆ, ಅದೇ ದೇವರು ಕಾಪಾಡಿದ, ಹಂಗ್ ಕೂಡ ಕಾಪಾಡಿದ ದೇವರು. ಆ ಥರ ಮಾಡ್ತಾರೆ.
ಆಯುರ್ವೇದ ಸರ ಬಗ್ಗೆ ಎಲ್ಲ ಗಿಡಮೂಲಿಕೆ ಇದ್ದ
ಅಲ್ಲ, ಇದು ಈ ಹೊಗೆ ಈ ಗಿಡ ತಿರುವಾಕೋದು ಅಂದ್ರಲ್ಲ, ಅದು ಅಂದ್ರೇನು, ಜಾಡು ಅಂದ್ರೇನು, ಅದೆಲ್ಲ ಏನಂತ ಸ್ವಲ್ಪ ಹೇಳಿ. ಜಾಡ ಆಗ್ತದೆ ಅಂದ್ರೇನು, ಈ ಗಿಡ ತಿರುವಾಕೋದು ಅಂದ್ರೆ?
ಜಾಡ ಆಗ್ತೈತೆ ಅಂದ್ರೆ ಏನು ಅಂತಂದ್ರೆ, ಇವಾಗ ನಾವೆಲ್ಲ ಹೋಗ್ತೀವಿ ಅಂತ ಅಲ್ಲಿ ಒಂದು ಕಾಯಿಲೆ ಕಚೇರಿ ಇರ್ತೈತೆ, ಆ ಎಂಟು ರೋಗ ನಮಗೆ ತಗಲ್ಕಂತೈತಲ್ಲ, ಅದೇ ಜಾಡು ಅಂತ.
ಜಾಡು
ಆ ಜಾಡ ಅಲ್ಲಿ ಏನೋ ಇವಾಗ ಅವನಿಗೆ ಏನೋ ಒಂದು ದಾಟ ಆಗಿರುತ್ತೆ, ಅವನಿಗೆ ಏನೋ ನಿವಾರಿಸ್ಬಿಟ್ಟು ಏನೋ ಅಲ್ಲಿ ಪೂಜೆ ಹಾಕೊಂಡಿರ್ತಾರೆ. ಆ ಒಂದು ಹಿಂದಿನ ಪದ್ಧತಿ. ಆ ಪೂಜೆ ಆದಾಗ ಕುರಿ ಹೋಗಿದೆ ಅಂದ್ರೆ ಅದಕ್ಕಾಲೆ ಕುರಿಗೆ ಜಾಡ ತಗಲ್ಕೊಂತ ಕಾಯಿಲೆ
ಅವ್ರ ಕುರಿಗೆ ಏನಾಗಲ್ವಾ?
ಯಾರಿಗೆ
ಅವ್ರ ಕುರಿಗೆ ಹಾಕಿರೋರ್ ಕುರಿಗೆ
ಆಗ ಅವನು ಅದೇ ಕೆಲಸ ಕಾಯಿಲೆ ತೆಕ್ಕೊಂಡು ಹೋಗಿರ್ತಾನೆ.
ಅವ್ರು ಮಾಡ್ಕೊಂಡಿರ್ತಾರಲ್ಲ,
ಅವ್ರು ಒಳ್ಳೆ ಅಧಿಕಾರ ಮಾಡ್ಕೊಂಡಿರ್ತಾನೆ.
ಅವನ ಸರಿಯಾದ ಆಧಾರ ಮಾಡ್ಕೊಂಡಿರ್ತಾನೆ.
ಇವಾಗ ನಮ್ಮೂರಾಗೆ ಇವತ್ತು ಯಾರೋ ಇನ್ನೊಂದು ಬೇರೆ ಊರವ್ರು ಕುರಿ ಮೇಯ್ತಾ ಇದ್ದೇವೆ, ಮೇಯ್ತಾ ಇದ್ದಾವಲ್ಲ,
ಅದಕ್ಕೆ ಹಂಗೆ
ನಮ್ಮೂರಾಗ ಮೇಯ್ತಾ ಇದ್ದೇವೆ. ಇವಾಗ ಅವ್ರು ಗಿಡ ತಿರುವ ಹಾಕಿದ್ರೆ ನಿಮ್ಗೆ ಕಾಯಿಲೆ ಬರ್ತದ?
ಅಲ್ಲಿ ಮಾಡುವ
ಒಂದು 100
ಎಷ್ಟು
300 ನಮ್ಮ ಹಟ್ಟಿ ಕುರಿ ಎಲ್ಲ.
ಏನ್ ಕಂದ ಹಾಕೊಂಡಿರೋದು ಅಂದ್ರೆ
ಅದು ಇನ್ನ ಟೈಮ್ ಆಗದಲ್ಲೇ ಡೆಲಿವರಿ ಆಗ್ಬಿಡುತ್ತೆ.
9 ತಿಂಗಳು, 9 ತಿಂಗಳಾಗಿ, 8 ತಿಂಗಳಾಗಿ,
8 ತಿಂಗಳಾಗಿ ಆಗ್ಬಿಡುತ್ತೆ.
7 ತಿಂಗಳಿಗೆ, 3 ತಿಂಗಳಿಗೆ
2 ತಿಂಗಳಾಗಿ, 3 ತಿಂಗಳಾಗಿ.
ಇವಾಗ ಅವ್ರು ಮಾಡಿದ್ರೆ ನಿಮ್ಗೆ ಆಗ್ತೈತೆ, ನೀವು ಮಾಡಿದ್ರೆ ಅವ್ರಿಗಾಗಲ್ಲ.
ಹಾಂ,
ಆಗ್ತೈತಿ.
ನೀವು ಮಾಡೇ ಇಲ್ವಾ?
ಮಾಡ್ತಾರೆ.
ಇವಾಗ
ಅಲ್ಲ ಸ್ವಾಮಿ, ನೀನು ಹೇಳೋದೇನು? ಮೂವಿ ಮಾಡ್ತಾರೆ, ಮೂವಿ
ಸರಿ, ಅವರು
ನೀನು ಮಾಡಿದ್ರೆ ನೀನು 10 ರೂಪಾಯಿ ನಾನು ಮೂವಿ ಮಾಡಿದ್ರೆ
ನಮ್ಮ ಹಟ್ಟಿ ಕುರಿ ತಪ್ಪ ನಿಮ್ಮ ಆಸ್ತಿಯಾಗ ಯಾರೋ ಮೇಯ್ತಿರ್ಲಿಲ್ಲ. ಹಿಂದೆ.
ದೊಡ್ಡವರೆಲ್ಲ
ಯಾರು ನೋಡ್ಕೊಂತಾರೆ?
ಗುತ್ತೇದಾರರು ಕಟ್ಟಿ
ಗೌಡ
ಗೌಡ
ಯಜಮಾನ ಪೂಜ್ಯರಪ್ಪ ದಳವಾಯಿ
ನೀವು
ಅಂದಾಗ ತಂದೆ ಯಜಮಾನ ನೋಡ್ಕೋಬೇಕು.
ನೀವು ನೋಡ್ಕೋಬೇಕು. ಏನ್ ಮಾಡ್ತೀರಿ ಇವಾಗ ಅಂತ ತಪ್ಪು ಕೆಲಸ ಏನನ್ನ ನಡೆದ್ರೆ ನಿಮ್ಗೆ ಗೊಲ್ಲಾಣಿಕೆ ನಡೆದೇ ನಡೀತಾವ ಮನುಷ್ಯರ ಮೇಲೆ? ಏನ್ ಮಾಡ್ತೀರ ನೀವು?
ಇವಾಗ ಅರೆಸ್ಟ್ ವಾರೆಂಟು ಇವ್ರ ತಾತು, ನಮ್ಮ ಅಪ್ಪು, ಕೆಲವರಿಗೆಲ್ಲರಿಗೂ ಅರೆಸ್ಟ್ ವಾರೆಂಟ್ ಹಿಂದೆ ಬೇಡಿ
ಅವತ್ತಿನ ದಿವಸ ಈ ಕಟ್ಟುಪಾಡೆಲ್ಲ ಕಡಿಮೆ ಆಯ್ತು ಅಂತ
ಕಡಿಮೆ ಮಾಡಿದ್ದೀವಿ.
ಕಡಿಮೆ ಮಾಡಿದ್ದೀರ.
ಈ ತರ ಇನ್ ಮುಂದೆ ಇದನ್ನೇ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ.
ನಡೆಸ್ಕೊಂಡು ಹೋಗ್ತೀರ ನೀವು ಹುದ್ದೆದಾರರು ಇದನ್ನ. ಇಷ್ಟು ಕಟ್ಟುಪಾಡು ಮಾಡಿದ್ರೆ ಏನ್ ಗೋಪಿ?
ನಡೆಸ್ತಾರೆ,
ಇವತ್ತಿನ ಪರಿಸ್ಥಿತಿನಲ್ಲಿ
ನಡೀಲೇಬೇಕು. ನಡೆಯಲ್ಲ ಅಂತಂದ್ರೆ ಅವ್ರು ಏನೋ 10 ಜನಕ್ಕೆ ಅವ್ರು ದೊಡ್ಡವರಲ್ಲ, ಅವ್ರು ಇಲ್ಲೇ 100 ಕೇಳ್ತಾರೆ.
ಏನಪ್ಪ ಇದೊಂದು ಈ ಪದ್ಧತಿ ಅಂತ ಹೋಗ್ಬೇಕು ಅಂತ ಅವ್ರು 4 ಜನ ಹುದ್ದೆದಾರರು ಹಟ್ಟಿ ಯಜಮಾನ ಕೂತ್ಕೊಂಡು ಹೇಳ್ತಾರೆ. ಅದಕ್ಕೆ ಪರವಾಗಿಲ್ಲ ಆಯ್ತು ಅಂತಂದ್ರೆ ಹ್ಞೂ, ಇಲ್ಲ ಅಂದ್ರೆ ಊರೊಳಗೆ ಬಂದು ಹೇಳ್ತಾರೆ. ಊರಾಗೆ ಜನ ಕುಮ್ಮಕ್ಕಾಗಿ ಬರ್ತಾರೆ, ಹೊರಗಡೆ ನಿಲ್ಲಿಸ್ತಾರೆ ಅಷ್ಟೇ.
ಅಂದ್ರೆ ಈ ಹಟ್ಟಿಗೂ ಊರಿಗೂ ಬಹಳ ಸಂಬಂಧ ಇದೆ.
ಸಂಬಂಧ ಇದೆ.
ಏನ್ ಸಂಬಂಧ ಇದೆ ಹಟ್ಟಿಗೂ ಊರಿಗೂ?
ಊರಿಗೂ ಅಂದ್ರೆ ಈ ಕೈವಾಡ ಇದೆ.
ಏನ್ ಕೈವಾಡ?
ಕೈವಾಡ ಅಂದ್ರೆ ಅಗಸರು, ಮ್ಯಾಳಗಾರರು, ಉರಿಮೇರು, ತೋಟವನು, ತಳವಾರ, 12 ಜನ ಮಾದಿಗರು, ಗೌಡ, ಗುರುಕಾರ.
ಗೌಡ
ಆ ಗುರುಕಾರರು ಎಲ್ಲ ಪ್ರತಿಯೊಬ್ಬರು ಬರ್ಬೇಕು.
12 ಜನ ಕೈವಾಡ ಇರುತ್ತೆ ಊರಿಗೆ.
ಹ್ಮ್ ಹ್ಮ್
ತಳವಾರರು, ಕಂಬಾರರು, ಕುಂಬಾರರು, ಅಜಾಮರು, ಅಗಸರು, ತೋಟಿ, ಪ್ರತಿಯೊಬ್ಬರು 12 ಜನ ಕೈವಾಡ ಅಂತಂದ್ಮೇಲೆ ನಿಮ್ಮನ್ನು ಕಲೆ ಹಾಕೊಂಡು ಗೌಡ, ಶಾನುಭಾಗ ಇವರೆಲ್ಲರನ್ನು ಕಲೆ ಹಾಕೊಂಡು 12 ಜನ. 12 ಜನದ್ದು ಮೇಲೆ ಮೇಲೆ ಅವರು ಏನು ಆರ್ಡರ್ ಇರ್ತಾರೆ ಅದರಂತೆ ನಡ್ಕೊಂಡು ಹೋಗೋದಕ್ಕೆ ಅದು ಎಂದು ಸಂಪ್ರದಾಯದಂತೆ ಬಂದೈತೆ.
ಇವ್ರಿಗೆ ನುರಿ ಇವರ ನುರ್ಸ್ಕೊಂತಾರೆ ಹಟ್ಟಿ ಒಳಗೆ ಸಾಮಾನ್ಯ. ಅಕಸ್ಮಾತ್ ನುರಿದೇ ಇದೆ ಅಲ್ಲಿ ಬಂದು ಹೇಳ್ತಾರೆ. ಆವಾಗ ಊರವರು ಕೈವಾಡ ಹತ್ರ ಬಂದು ಆ ಕಡೆ ನಿಲ್ಲು ಅಂತ ಹೇಳ್ತಾರೆ ಅಷ್ಟೇ.
ಇವಾಗ ಹಬ್ಬ ಹಬ್ಬಕ್ಕಾಗಿ ಇಷ್ಟು ಕೈವಾಡಲು
ಇವಾಗ ಹಬ್ಬಕ್ಕೆ ಇಷ್ಟು
ಇಷ್ಟು ಜನ ಬರ್ಬೇಕು.
ಇಷ್ಟು ಬರ್ಬೇಕು ಹಬ್ಬಕ್ಕೆ,
ಬರ್ಬೇಕು.
ನಿಮ್ಮ ಗ್ರಾಮದಾಗ ಇಷ್ಟು ಬರ್ಬೇಕು.
ಕೈವಾಡ ಅಷ್ಟು ಬರ್ಬೇಕು. ನೀವು
ಎಲ್ಲ ಬಂದ್ರೆ ಒಂದು ಸಂಪರ್ಕ ನಡೆಯುತ್ತೆ.
ಈಗ ಕೈವಾಡ ಗ್ರಾಮದಿಂದ ಬರ್ತೈತೆ, ನೀವು ಕೈವಾಡದವ್ರಿಗೆ ಏನು ಕೊಡ್ತೀರಾ?
ಎಲ್ಲ ನಿರ್ಣಯ ಇದೆ.
ಏನಿದೆ?
ತಳವಾರಿಗೆ ಇಷ್ಟು ಭತ್ಯ,
ಇವಾಗ
ಎಲ್ಲರಿಗೂ. ನಾವು ದೇವಸ್ಥಾನದಾಗ ಯಾವ ತರ ಭತ್ಯೆ ಕೊಡ್ತೀವಿ ಅದೇ ತರ ಭತ್ಯೆ ಕೊಡ್ತಾರೆ.
ಹಂಗೆ ಬತ್ತೆ
ಕಣದಾಗ ಒಂದು ಮಾರ್ಕ್ ಕಾಳು ಕೊಡ್ತೀವಿ.
ಹಣದ ಕೊಡೋದಲ್ಲ,
ಅಲ್ಲ, ಅದೇ ನಿರ್ಣಯ ಇದೆ.
ನಿರ್ಣಯ ಇದೆಯಾ?
ನಿರ್ಣಯ
ಕೈವಾಡದವ್ರಿಗೆಲ್ಲ ನೀವು ಭತ್ಯೆ ಕೊಡೋದು, ದುಡ್ಡು ಕೊಡೋದು ಎಲ್ಲ ಇದೆ.
ಇದೆ ಇದೆ ನಿರ್ಣಯ.
ಮರಿಗಳು ಕೊಡೋದು.
ಮರಿಗಳು ಕೊಡೋದು.
ಈಗ ಅವನು ಮಾರನೇ ಅಂತ ಬರ್ತಾನೆ, ಯಜಮಾನ ಹತ್ರಕ್ಕೆ ಹೋಗ್ತಾನೆ, ಅವನಿಗೆ ಅವನ ಊರ್ ಮೇಲೆ ಅವನ ಮರಿ ಕೊಡ್ತಾನೆ. ದಳವಾರ ಹತ್ರಕ್ಕೆ ಹೋಗ್ತಾರೆ, ಅವನ ಊರ್ ಮೇಲೆ ಅವನ ಮರಿ ಕೊಡ್ತಾನೆ.
ಹೀಗೆ
ಪೂಜಾರಿ ಹತ್ರಕ್ಕೆ ಹೋಗ್ತಾನೆ, ಅವನು
ದೊಡ್ಡ ದೇವರು ಮಾಡಿದ್ರೆ ಇದೆಲ್ಲ ಬಿಟ್ಟು ದೊಡ್ಡ ದೇವರು ಮಾಡ್ತೀವಿ. ಒಂದು 20 ದಿವಸ ಆಗುತ್ತೆ. ಅದು ದೇವರು ಮಾಡಿದ್ರೆ ಅಜ್ಜ ಇವ್ರಿಗೆ
ಉರುಮೆರಿಗೆ
ಉರುಮೆರಿಗೆ 12 ಮರಿ ಕೊಡಬೇಕು.